Hello everyone, welcome back to my YouTube channel. ಇವತ್ತು ಒಂದು vlog ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲಿಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಒಬ್ಬರು ವೀಡಿಯೋ ಹೇಗೆ ಮಾಡೋದು ಅಂತ ಹೇಳಿ ಅಂತ ಹೇಳಿದ್ದೆ, ಅದು ಸಪ್ರೇಟಾಗಿ ನೆಕ್ಸ್ಟ್ ವ್ಲಾಗಲ್ಲಿ ಮಾಡ್ತೀನಿ ನಾನು. ನವರಾತ್ರಿ ಸ್ಟಾರ್ಟ್ ಆಗಿದೆ ಅಲ್ವಾ, ನಮ್ಮೂರಲ್ಲಿ ದುರ್ಗಾದೇವಿನ ಕೂರಿಸ್ತಾರೆ. ಹಾಗಾಗಿ ಇವತ್ತು ಅಲ್ಲಿಗೆ ಅಂತ ಬಂದಿದ್ದೀವಿ. ನಾವು ಡೇ 1ಗೆ ಬರಲಿಲ್ಲ, ಇವತ್ತು ಡೇ 2, ಇದು ಸೆಕೆಂಡ್ ಡೇ. ಮೊದಲಿಗೆ ಇಲ್ಲಿ ಗಿರಿಜಾಂಬ ದೇವಸ್ಥಾನ ಇದೆ, ಇಲ್ಲಿಗೆ ಬಂದಿದ್ದೀವಿ ನಾವು. ಫುಲ್ಲು ಮಳೆ ಬರ್ತಿತ್ತು, ತುಂಬಾ ಮಳೆ ಬರ್ತಿದೆ. ಸ್ವಲ್ಪ ದಿನ ಬಿಸಿಲು ಕೂಡ ಇತ್ತು, ಬಟ್ ಇವತ್ತಿಂದ ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ. ನಾವು ಯಾವಾಗಾದರೂ ಎಲ್ಲಿಗಾದರೂ ಹೋಗಬೇಕು ಅಂದಾಗಲೇ ಮಳೆ ಬಂದುಬಿಡುತ್ತೆ. ಮೊದಲಿಗೆ ನಾವು ಈ ದೇವ್ರಿಗೆ ಬಂದ್ವಿ. ಇಲ್ಲೂ ಕೂಡ ನಾವು ನಮಸ್ಕಾರ ಎಲ್ಲ ಮಾಡಿಕೊಂಡು ಪ್ರಸಾದ ಎಲ್ಲ ತಗೊಂಡು ಆಮೇಲೆ ಅಲ್ಲಿಗೆ ಹೋಗೋದು. ಇಲ್ಲಿ ಬಂದು ಕೈ ಮುಗಿದು ಒಂದು 2 ಅಥವಾ 3 ಮಿನಿಟ್ಸ್ ಇಲ್ಲೇ ಕೂತಿದ್ವಿ. ಆಮೇಲೆ ಇಲ್ಲೇ ಕೆಳಗೆ ಹೋದ್ವಿ, ಎರಡು ಪಕ್ಕನೇ. ದೇವ್ರು ನೋಡಿ ಎಷ್ಟು ಚಂದ ಕಾಣಿಸ್ತಿದೆ, ಅಲಂಕಾರ ಕೂಡ ಅದೇ ಥರ ಮಾಡಿದರು, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ದೇವರು. ಹೇಗಿದೆ ಅಂತ ನೀವು ಕೂಡ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ದೇವ್ರನ್ನ ನೋಡ್ತಿದ್ರೆ ಹಾಗೇನೆ ನೋಡ್ತಾನೆ ಇರೋಣ ಅನಿಸ್ತಿತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ದೇವರು. ಆಮೇಲೆ ನಾವು ನಮಸ್ಕಾರ ಎಲ್ಲ ಮಾಡಿಕೊಂಡು ಅಲ್ಲೇ ಪ್ರಸಾದ ಕೂಡ ಕೊಡ್ತಾಯಿದ್ರು, ಅದನ್ನು ಕೂಡ ನಾವು ತಗೊಂಡ್ವಿ. ಆಮೇಲೆ ಅಲ್ಲೇ ಊಟ ಕೂಡ ಡೈಲಿ ಇರುತ್ತೆ ಮಧ್ಯಾಹ್ನ, ಅಲ್ಲೇ ಊಟ ಕೂಡ ನಾವು ಮಾಡ್ತಾಯಿದ್ದೀವಿ ಇವಾಗ. ಇಲ್ಲಿ ದೇವ್ರನ್ನ ಬಿಡೋವರೆಗೂ ಡೈಲಿ ಊಟ ಇರುತ್ತೆ. ಆಮೇಲೆ ಸಂಜೆ ಟೈಮ್ ಡೈಲಿ ಪ್ರೋಗ್ರಾಮ್ಸ್ ಇರುತ್ತೆ. ಅಂದರೆ 7:30ಗೆ ಸ್ಟಾರ್ಟ್ ಆಗುತ್ತೆ. ಏನಾದರೂ ಒಂದು ಡೈಲಿ ಒಂದೊಂದು ಪ್ರೋಗ್ರಾಮ್ ಇಟ್ಕೊಂಡಿರ್ತಾರೆ, ಪ್ರತಿ ವರ್ಷವೂ ಇದೇ ಥರ. ದೇವ್ರ ಮುಂದೆ ಅಡಿಕೆ ಬಾಳೆಗೊನೆ ಎಲ್ಲ ಕಟ್ಟಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ದೂರದಿಂದ ನಾನೊಂದು ವೀಡಿಯೋ ಮಾಡಿದ್ದೀನಿ ನೋಡಿ. ಇದಾದಮೇಲೆ ನಾವು ಊಟ ಎಲ್ಲ ಮಾಡಿಕೊಂಡು ಡ್ರೆಸ್ ತೊಗೋಬೇಕಿತ್ತು, ಹಾಗಾಗಿ ಡ್ರೆಸ್ ಶಾಪಿಗೆ ಹೋಗಿದ್ವಿ. ಆಮೇಲೆ ಅಲ್ಲಿ ಯಾವುದೂ ಚೆನ್ನಾಗಿರಲಿಲ್ಲ, ಹಾಗಾಗಿ ಬೇರೆ ಶಾಪಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಪಕ್ಕನೇ ನಾವು ಮಶ್ರೂಮ್ ಎಲ್ಲ ತೊಗೋಬೇಕಿತ್ತು, ಆ ಶಾಪ್ ಪಕ್ಕನೇ ಇತ್ತು. ಹಾಗಾಗಿ ಮೊದಲು ಇಲ್ಲೇ ತೊಗೊಂಡು ಹೋಗ್ಬಿಡೋಣ, ಮತ್ತೆ ಇಲ್ಲಿಗೆ ಬರೋದು ಬೇಡ ಅಂತ ಅಂದ್ಕೊಂಡು ಇವಾಗ ಮಶ್ರೂಮ್ ಎಲ್ಲ ಬೇಕಿತ್ತು, ಹಾಗಾಗಿ ಅಲ್ಲೇ ತೊಗೊಳ್ತಾ ಇದ್ದೀವಿ ಇವಾಗ. ನನಗೆ ಮಶ್ರೂಮ್ ಅಂದರೆ ಸ್ವಲ್ಪ ಇಷ್ಟ, ಹಾಗಾಗಿ ಮಶ್ರೂಮ್ ತೊಗೊಂಡೋಗಿ ಏನಾದರೂ ಒಂದು ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡೆ. ಅದು ಅಲ್ಲದೆ ಇವತ್ತು ಮಶ್ರೂಮ್ ಏನು ಅಷ್ಟು ಚೆನ್ನಾಗಿರಲಿಲ್ಲ, ಆದರೂ ಒಂದು ಯಾವುದಾದ್ರೂ ಚೆನ್ನಾಗಿರೋದು ನೋಡಿ ಸ್ವಲ್ಪ ಅದನ್ನಾದರೂ ಒಂದು ತೊಗೊಂಡು ಹೋಗೋಣ ಅಂತ ನೋಡ್ತಾ ಇದ್ದೀನಿ ನಾನು. 2 ಪ್ಯಾಕೆಟ್ ತೊಗೊಬೇಕು ಅಂತ ನೋಡ್ತಿದ್ದೆ ನಾನು, ಬಟ್ ಚೆನ್ನಾಗೇ ಇರಲಿಲ್ಲ. ಒಂದು ಪ್ಯಾಕೆಟ್ ಆದರೂ ಸ್ವಲ್ಪ ಓಕೆ ಓಕೆ ಆಗಿತ್ತು, ಹಾಗಾಗಿ 2 ತೊಗೊಳ್ಳೋಣ ಅಂತ ನೋಡ್ತಿದ್ದವಳು. ಆಮೇಲೆ ಲಾಸ್ಟಿಗೆ ಒಂದೇ ತೊಗೊಂಡಿದ್ದು, ಚೆನ್ನಾಗಿರಲಿಲ್ಲ ಅಂತ ಹೇಳಿ. ಆಮೇಲೆ ಇವತ್ತು ಜಾಸ್ತಿ ಏನೂ ತೊಗೊಳ್ಳಿಲ್ಲ, ತಿಂಡಿನೂ ಕೂಡ. ಇಲ್ಲಿಗೆ ಬಂದರೆ ಚಾಕ್ಲೇಟ್ಸ್ ಆಗಿರ್ಬೋದು, ಚಿಪ್ಸ್ ಆಗಿರ್ಬೋದು, ಎಲ್ಲನೂ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ ಅಲ್ವಾ. ಯಾವಾಗ ಬಂದ್ರೂ ಜಾಸ್ತಿ ತಿಂಡಿ ತೊಗೊಂಡೋಗ್ಬಿಡ್ತಿದ್ದೆ. ಈ ಸಲ ನಾನು ತಿಂಡಿ ಏನೂ ತೊಗೊಳ್ಳಿಲ್ಲ, ಜಸ್ಟ್ ಮಶ್ರೂಮ್ ಮಾತ್ರ ತೊಗೊಂಡಿದ್ದು ಇವತ್ತು. ಆಮೇಲೆ ಮಶ್ರೂಮ್ ತೊಗೊಂಡು ಅಲ್ಲಿಂದ ಹೊರಟೆ. ಇನ್ನೊಂದು ಬಟ್ಟೆ ಶಾಪಿಗೆ ಹೋಗಿದ್ವಿ, ಬಟ್ಟೆ ತೊಗೊಳ್ಬೇಕಿತ್ತು ಅಂತ. ಇಲ್ಲಿ ನಾನು ಡ್ರೆಸ್ ತೊಗೊಂಡೆ, ಅಂದರೆ ಒಂದು ಟೀ ಶರ್ಟ್ ತೊಗೊಂಡೆ, ಹಾಗೆ 2 ಪ್ಯಾಂಟ್ ತೊಗೊಂಡೆ. ಡೈಲಿ ವೇರಿಗೆ ಪ್ಯಾಂಟ್ ಬೇಕಿತ್ತು, ಹಾಗಾಗಿ ತೊಗೊಂಡೆ. ಇಲ್ಲೂ ಬಟ್ಟೆ ಎಲ್ಲ ತೊಗೊಂಡು ಅದಾದಮೇಲೆ ಸ್ವಲ್ಪ ಹೇರ್ ಬ್ಯಾಂಡ್ಸ್ ಎಲ್ಲ ಬೇಕಿತ್ತು, ಅಲ್ಲೂ ಕೂಡ ಹೋಗಿ ಒಂದು ಸ್ವಲ್ಪ ಹೇರ್ ಬ್ಯಾಂಡ್ಸ್ ಎಲ್ಲ ತೊಗೊಂಡೆ. ಅದಾದಮೇಲೆ ಎಳ್ನೀರು ಕೂಡ ಇತ್ತು. ಎಳ್ನೀರು ಕಾಣಿಸಿದ ತಕ್ಷಣ ನಾನು ತೊಗೊಂಡೇ ತೊಗೊಳ್ತೀನಿ. ಹಾಗಾಗಿ ಅಲ್ಲೂ ಕೂಡ ಹೋಗಿ ಒಂದು 4 ಎಳ್ನೀರು ತೊಗೊಂಡೆ. ನಾನು ಅಲ್ಲೇ ಕುಡಿಯೋದಿಲ್ಲ, ಕೆಲವು ಸಲ ಮಾತ್ರ ಅಲ್ಲೇ ಎಳ್ನೀರನ್ನ ಕುಡಿತೀನಿ, ಇಲ್ಲಾಂದರೆ ಮನೆಗೆ ತೊಗೊಬರ್ತೀನಿ. ಆಮೇಲೆ ರೋಡಲ್ಲಿ ಬರುವಾಗ ಹಾಗೆ ಕಡಲೆಕಾಯಿ ಕೂಡ ಅಲ್ಲಿತ್ತು. ಆಮೇಲೆ ಅದನ್ನು ಕೂಡ ತೊಗೊಂಡ್ವಿ ಮನೆಗೆ. ಇದಾದಮೇಲೆ ನಾವು ಹೋಗಿದ್ದು ನಮ್ಮ ಅಕ್ಕನ ಬರ್ತಡೇ ಆಗಿತ್ತು ಅವತ್ತು. ಆದರೂ ಟ್ರೀಟ್ ಕೊಡಿಸಿರಲಿಲ್ಲ ಅವಳು, ಹಾಗಾಗಿ ಇವತ್ತು ಕೊಡಿಸ್ತೀನಿ ಅಂತ ಹೇಳಿದ್ಲು. ಅಲ್ಲಿಗಂತ ಹೋದ್ವಿ. ಇವತ್ತು ದೇವಸ್ಥಾನದಲ್ಲೇ ಊಟ ಮಾಡಿಬಿಟ್ವಲ್ವ, ಇಲ್ಲಿ ಏನು ತಿನ್ನೋಕ್ಕೂ ಮನಸ್ಸಾಗ್ತಿರ್ಲಿಲ್ಲ. ತೊಗೊಂಡಿದ್ದ ಜಾಸ್ತಿ ಅನಿಸ್ತಿತ್ತು, ಹಾಗಾಗಿ ಜಾಸ್ತಿನೂ ತೊಗೊಳ್ಳಿಲ್ಲ, ಸ್ವಲ್ಪ ಕಡಿಮೆನೇ ತೊಗೊಂಡ್ವಿ. ಮೊದಲಿಗೆ ಐಸ್ ಕ್ರೀಮ್ ತೊಗೊಂಡ್ವಿ, ಅದೇ ಜಾಸ್ತಿ ಆಗೋಯ್ತು. ಅದು ತಿನ್ನೋಷ್ಟೊತ್ತಿಗೆ ಹೊಟ್ಟೆ ಫುಲ್ಲಾಗಿಬಿಟ್ಟಿತ್ತು. ಅಲ್ಲೇ ಊಟ ಮಾಡಿದ್ವಿ ಅಲ್ವಾ, ಹಾಗಾಗಿ. ಆಮೇಲೆ ಐಸ್ ಕ್ರೀಮ್ ಹೇಗೋ ಕಷ್ಟಪಟ್ಟು ತಿಂದು, ಆಮೇಲೆ ಫ್ರೆಂಚ್ ಫ್ರೈಸ್ ಕೂಡ ಆರ್ಡರ್ ಮಾಡಿದ್ವಿ, ಅದು ಕೂಡ ತಿನ್ಕೊಂಡ್ವಿ. ಆಮೇಲೆ ಸ್ಯಾಂಡ್ವಿಚ್ ತೊಗೊಂಡಿದ್ವಿ. ಜಾಸ್ತಿ ನಾವು ಇಲ್ಲಿಗೆ ಬಂದಾಗ ಈ ಮೂರೇ ಜಾಸ್ತಿ ತೊಗೊಳ್ಳೋದು, ಬೇರೆ ಏನೂ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಜಾಸ್ತಿ ಇದನ್ನೇ ತಿನ್ನೋದು ನಾವು. ಈ ಮೂರನ್ನು ತೊಗೊಂಡಿದ್ವಿ ಅಷ್ಟೇ. ಇದನ್ನು ತಿನ್ನೋದಕ್ಕೆ ನಮಗೆ ತುಂಬ ಹೊತ್ತಾಗ್ಬಿಟ್ಟಿತ್ತು, ತಿನ್ನೋಕ್ಕೆ ಆಗ್ತಿರ್ಲಿಲ್ಲ. ಹೇಗೋ ತಿನ್ಕೊಂಡ್ವಿ ಲಾಸ್ಟಿಗೆ. ಇಷ್ಟನ್ನು ತೊಗೊಂಡಿದ್ವಿ. ಆಮೇಲೆ ವಾಪಸ್ ಮನೆಗೆ ಬರುವಾಗ ಪಾನಿಪುರಿ ಆಮೇಲೆ ಮಸಾಲೆ ಪುರಿ ತಿನ್ನೋಣ ಅಂತ ಅದರಲ್ಲೇ ಸ್ವಲ್ಪ ಶೇರ್ ಮಾಡ್ಕೊಂಡ್ವಿ ಅಷ್ಟೇ, ಜಾಸ್ತಿ ಏನೂ ತೊಗೊಂಡಿಲ್ಲ. ಆಮೇಲೆ ದೇವರಿಗೆ ದೀಪ ಹಚ್ಚೋದಕ್ಕೆ ತುಪ್ಪ ಬೇಕಿತ್ತು, ಹಾಗಾಗಿ ತುಪ್ಪ ತೊಗೊಂಡು ವಾಪಸ್ ಮನೆಗೆ ಬಂದ್ವಿ.
ಒಂದೇ ಬಿಟ್ಟಿರೋದಾ?
ಕಾಣಿಸ್ತದ?
ಕಾಣಿಸ್ತಿದೆ.
ಬೇಡ ಅಂದರೆ ಬೇರೆ ತೋರಿಸ್ತೀನಿ.
ಇದೊಂದೇನಾ?
ಅವೇ ಇನ್ನೂ ಈ ನೋಡಿ.
ಅದೊಂದೇ.
ಇಲ್ಲೇ ಇರು ಅಭಿ, ತೋರಿಸ್ತೀನಿ. ಅಲ್ಲೊಂದು ನೇತಾಡ್ದ ಸೀಟ್ ಹತ್ರ ಕಾಣ್ತಾ?
ಹಾಂ.
ಸೀಟ್. ಬಾ, ಇಲ್ಲೊಂದು ಎರಡು ತೋರಿಸ್ತೀನಿ. ಎಷ್ಟು ವಿಡಿಯೋ ಕಾಣಿಸ್ತದ? ಕಾಣ್ತಿಲ್ವೇನೋ?
ಕಾಣಿಸ್ತೈತೆ.
ಇಲ್ಲೊಂದು ತೋರಿಸ್ಲಾ?
ಸಾಕು.
ಇಲ್ಲೊಂದು.
ಇವತ್ತು ಗಿಡದಲ್ಲಿ ಒಂದು ಸೌತೆಕಾಯಿ ದೊಡ್ಡಾಗಿತ್ತು, ಅದನ್ನು ಕುಯ್ತಾ ಇದ್ವಿ, ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ಇದೊಂದೇ ದೊಡ್ಡ ಆಗಿರೋದು, ಮತ್ತೆಲ್ಲ ಚಿಕ್ಕ ಚಿಕ್ಕನೇ ಇದೆ. ಇದೊಂದು ದೊಡ್ಡ ಆಗಿತ್ತು. ಚಿಕ್ಕದು ಎಷ್ಟಿದೆ ಅಂತ ನಾನು ತೋರಿಸಿದೆ ಅಲ್ವಾ. ಇದೊಂದೇ ಗಿಡ ಅಲ್ಲ, ಇನ್ನೂ ಬೇರೆ ಬೇರೆ ಗಿಡ ಇದೆ. ಅಂದರೆ ಸೌತೆಕಾಯಿ ಗಿಡನೇ ಬೇರೆ ಇದೆ, ಬೇರೆ ಕಡೆ ಎಲ್ಲ ನೆಟ್ಟಿದ್ದೀವಿ. ಇದೊಂದು ಈಚೆ ಸೈಡ್ ನೆಟ್ಟಿದ್ವಿ, ಅದ್ರಲ್ಲಿ ಬಿಟ್ಟಿತ್ತು. ಏನಪ್ಪ ಅಂದರೆ ಚಿಕ್ಕ ಕಾಯಿ ಇರುತ್ತಲ್ವ, ಆವಾಗಲೇ ಪಕ್ಷಿಗಳು ತಿನ್ಕೊಂಬಿಡುತ್ತೆ ಬಂದುಬಿಟ್ಟು. ಹಾಗಾಗಿ ನಮಗೆ ಜಾಸ್ತಿ ಸೌತೆಕಾಯಿ ಸಿಗ್ತಿಲ್ಲ. ಎನಿ ಟೈಮ್ ಗಿಡದ ಮೇಲೇ ಇರುತ್ತೆ, ಪಕ್ಷಿ ಎಲ್ಲ ತಿನ್ಕೊಂಬಿಡುತ್ತೆ. ಇವಾಗ ನಾನು ನೋಡಿ ಪಾರಿವಾಳ ಎಲ್ಲ ಬಂದಿತ್ತು, ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ತುಂಬಾ ಪಕ್ಷಿ ಬರುತ್ತೆ ಮನೆ ಹತ್ರ, ಹಾಗಾಗಿ ಸೌತೆಕಾಯಿ ಕೂಡ ನಮಗೆ ಸಿಗೋದಿಲ್ಲ ಜಾಸ್ತಿ.
ಹಾಗೆ ಇವತ್ತಿನ vlog ಕೂಡ ಸಿಂಪಲ್ ಆಗಿತ್ತು, ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.